ಬೆಂಗಳೂರು, 5 ಅಕ್ಟೋಬರ್ 2025. ಇಂದು ಬೆಂಗಳೂರಿನ ಹೃದಯ ಭಾಗದ ಡಿಕೆನ್ಸನ್ ರಸ್ತೆಯ ಮಣಿಪಾಲ್ ಸೆಂಟರ್ನಲ್ಲಿ ಆಭರಣ ಪ್ರೇಮಿಗಳ ಹೃದಯಗಳನ್ನು ಕಟ್ಟಿಹಾಕುವ ಅದ್ಭುತ ಕ್ಷಣ. ಮುಳಿಯ ಗೋಲ್ಡ್ ಡೈಮಂಡ್ಸ್ನ ಹೊಸ ಗ್ರ್ಯಾಂಡ್ ಶೋರೂಮ್ನ ವೇದಿಕೆ ಅದ್ದೂರಿಯಾಗಿ ಅಲಂಕರಿಸಲ್ಪಟ್ಟಿದೆ. ವಿಶಿಷ್ಟವಾದ ಸೊಬಗು ಮತ್ತು ಸಂಪ್ರದಾಯದ ಸಂಯೋಜನೆಗೆ ಸಾಕ್ಷಿಯಾಗಿದೆ. ಶೀಘ್ರದಲ್ಲೇ ಜನರ ಹರ್ಷೋದ್ಗಾರಗಳ ಮಧ್ಯೆ ಖ್ಯಾತ ಸಿನಿಮಾ ಕಲಾವಿದ ಡಾ. ರಮೇಶ್ ಅರವಿಂದ್ ಅವರ ಆಗಮನ. ಶೋರೂಮ್ ಮಾಲೀಕರು, ಅಧ್ಯಕ್ಷರಾದ ಶ್ರೀ ಕೇಶವ ಪ್ರಸಾದ್ ಮುಳಿಯ ಮತ್ತು ಕುಟುಂಬದವರು ಆತ್ಮೀಯವಾಗಿ ಸ್ವಾಗತಿಸಿದರು. ಸಾಂಪ್ರದಾಯಿಕ ಹೊಂಬಾಳೆಯಿಂದ ಸ್ವಾಗತಿಸುವ ಈ ಕ್ಷಣವು ಕೇವಲ ಆಚರಣೆ ಅಲ್ಲ, ಅದು ಸಂಸ್ಕೃತಿಯ ಗೌರವ. ಮಂಗಳೂರಿನ ಪರಂಪರೆಯನ್ನು ಸ್ಮರಿಸುತ್ತಾ ಸಾವಿರಾರು ಅಭಿಮಾನಿಗಳು ಡಾ. ರಮೇಶ್ ಅರವಿಂದ್ ಅವರ ಭಾಗ್ಯಕರ ಆಗಮನವನ್ನು ನೋಡುವುದಕ್ಕೆ ತಾವರಿಸಿಕೊಂಡಿದ್ದರು. ಜನಮೋಘ, ಕ್ಯಾಮೆರಾ ಫ್ಲಾಶ್ಗಳು, ಚಪ್ಪಾಳೆ ಧ್ವನಿಗಳ ಮಧ್ಯೆ ಶೋರೂಮ್ ಪ್ರಾಂತ್ಯವೇ ಚಂದನದ ಪರಿಮಳದಿಂದ ತುಂಬಿಕೊಂಡಿತ್ತು. ಸಂತೋಷದ ಕ್ಷಣ. ಡಾ. ರಮೇಶ್ ಅರವಿಂದ್ ಅವರು ಶೋರೂಮ್ ರಿಬ್ಬನ್ ಕಟ್ ಮಾಡಿ ಉದ್ಘಾಟನೆ ನೆರವೇರಿಸಿದರು. ಮಾಲೀಕರು, ಬಂಧುಮಿತ್ರರು ಹಾಗೂ ಆಭರಣ ಪ್ರೇಮಿಗಳ ಸಾನ್ನಿಧ್ಯದಲ್ಲಿ ಈ ಕ್ಷಣ ಇತಿಹಾಸದ ಪುಟಗಳಲ್ಲಿ ಅಚ್ಚೊತ್ತಾಯಿತು.
ಪ ಪ ಪ ಮ ಮ ಪ ಪ ಪ ಮ ಮ ಪ ರಿ ನಿ ಪ ಮ ಮ ಪ ರಿ ನಿ ಪ ಪ ನಿ ಸ ನಿ ನಿ ಸ ಸ ಸ ಗ ಗ ಸ ಸ ಸ ನಿ ನಿ ಸ ಗ ಗ ಸ ನಿ ನಿ ಸ ಗ ಗ ಸ ಸ ಗ ಮ.
ಆ ನಂತರ ಶೋರೂಮ್ ಒಳಗೆ ಹೊಂಬಾಳೆ ಕಂಬಕ್ಕೆ ಕಟ್ಟುವ ಪರಂಪರೆಯ ಕ್ರಿಯೆ. ಇದು ಮಂಗಳೂರು ಸಂಸ್ಕೃತಿಯ ಧ್ವಜದಂತೆ ಶ್ರೀ ಲಕ್ಷ್ಮೀ ದೇವಿಯ ಪ್ರತಿಮೆ ಎದುರು ಪ್ರಾರ್ಥನೆಯೊಂದಿಗೆ ನೆರವೇರಿಸಲಾಯಿತು. ಆ ಕ್ಷಣದಲ್ಲಿ ಹೃದಯ ತುಂಬಿ ಹೋಗುತ್ತದೆ. ಪರಂಪರೆ ಮತ್ತು ನವೀನತೆಯ ಸುಂದರ ಸೇತುವೆ.
ಸ ಸ ಗ ಮ. ಆ.
ಮುಳಿಯ ಗೋಲ್ಡ್ ಡೈಮಂಡ್ಸ್ 1944ರಿಂದ 81 ವರ್ಷಗಳ ಶ್ರೇಷ್ಠತೆಯ ಪ್ರಯಾಣ. ಆಭರಣ ಕ್ಷೇತ್ರದಲ್ಲಿ ವಿಶ್ವಾಸಾರ್ಹ ಹೆಸರಾಗಿರುವ ಮುಳಿಯ ಇಂದು ಹೊಸ ಅಧ್ಯಾಯ ಬರೆಯುತ್ತಿದೆ. ಈ ವಿಸ್ತೃತ ಶೋರೂಮ್ ಉದ್ಘಾಟನೆಯೊಂದಿಗೆ ವಿಶ್ವದಾಖಲೆ ಸ್ಥಾಪನೆ. ಒಂದೇ ದಿನದಲ್ಲಿ 1000ಕ್ಕೂ ಹೆಚ್ಚು ಗ್ರಾಹಕರನ್ನು ಸ್ವಾಗತಿಸಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಹೆಸರು ನೋಂದಾಯಿಸುವ ಗೌರವ ಪಡೆದಿದೆ. ಡೈಮಂಡ್ ಲೈಟಿಂಗ್ನಲ್ಲಿ ಮೆರುಗು ತೋರಿಸುತ್ತಿರುವ ಈ ಶೋರೂಮ್ ಕೇವಲ ಖರೀದಿ ಸ್ಥಳವಲ್ಲ, ಇದು ಕನಸುಗಳ ವೇದಿಕೆ, ಕಲೆ ಮತ್ತು ಕೌಶಲ್ಯದ ಆರಾಧನೆ. ಡಾಕ್ಟರ್ ರಮೇಶ್ ಅರವಿಂದ್ ಅವರು ಪ್ರತಿ ಕೌಂಟರ್ನಲ್ಲಿ ನಿಂತು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದರು. ಆಭರಣದಲ್ಲಿ ಕಲೆ, ಕಲೆಗಳಲ್ಲಿ ಸಂಸ್ಕೃತಿ, ಮುಳಿಯ ಅದನ್ನು ಅತ್ಯಂತ ನಯವಾಗಿ ನುಡಿಸುತ್ತಿದೆ ಎಂದು ಅವರು ಹೇಳಿದರು. ಅವರ ಮೆಚ್ಚಿನ ಆಯ್ಕೆ ಅದ್ಭುತ ಡೈಮಂಡ್ ನೆಕ್ಲೆಸ್ ಅವರು ಖರೀದಿ ಮಾಡುತ್ತಿದ್ದ ಕ್ಷಣ ಗ್ರಾಹಕರಿಂದ ಚಪ್ಪಾಳೆಗಳ ಹೊಳೆ. ಈ ಖರೀದಿ ಕೇವಲ ಒಬ್ಬ ಗ್ರಾಹಕರದ್ದಲ್ಲ, ಅದು ಮುಳಿಯ ಅವರ ಶ್ರಮದ ಗೌರವ. ಆ ನಂತರ ಅವರು ಪ್ರೇಕ್ಷಕರನ್ನು ಉದ್ದೇಶಿಸಿ ಮಾತನಾಡಿದರು. ಸಕಾರಾತ್ಮಕ ಪೋಷಕರು ಸಂಸ್ಕೃತಿಗೆ ನಂಬಿಕೆ ಮತ್ತು ನಿಷ್ಠೆಯಿಂದ ಕೆಲಸ ಮಾಡಿದರೆ ಪ್ರತಿ ಕನಸು ಸಾಕಾರವಾಗುತ್ತದೆ ಎಂದು ಸ್ಫೂರ್ತಿದಾಯಕ ಸಂದೇಶ ನೀಡಿದರು. ಸಭೆ ಚಪ್ಪಾಳೆಯಿಂದ ತುಂಬಿ ಎಲ್ಲರ ಮುಖದಲ್ಲಿ ಸಂತೋಷದ ಕಿರಣ. ಈ ಐತಿಹಾಸಿಕ ದಿನದಲ್ಲಿ ಅಧ್ಯಕ್ಷರಾದ ಶ್ರೀ ಕೇಶವ ಪ್ರಸಾದ್ ಮುಳಿಯ ಅವರು ಭಾವಪೂರ್ಣವಾಗಿ ಹೇಳಿದರು, 8 ದಶಕಗಳಿಂದ ಮುಳಿಯ ನಂಬಿಕೆಯ, ಶುದ್ಧತೆಯ ಮತ್ತು ಕರಕುಶಲತೆಯ ಸಂಕೇತವಾಗಿದೆ. ಇಂದು ಗ್ರಾಹಕರ ಬಲವಾದ ಹಾಜರಾತಿ ನಮ್ಮ ಹೃದಯದಲ್ಲಿ ಕೃತಜ್ಞತೆಯ ಅಲೆ ತರಿಸಿದೆ. ಪ್ರತಿ ಗ್ರಾಹಕ, ಪ್ರತಿ ಕಲೆಗಾರ, ಪ್ರತಿ ಕಲ್ಲು ಇವುಗಳೆಲ್ಲ ಸೇರಿ ಮುಳಿಯ ಗೋಲ್ಡ್ ಡೈಮಂಡ್ಸ್ ಎಂಬ ವಿಶ್ವಾಸದ ಚಿಹ್ನೆಯಾಗಿ ಉಳಿದಿದೆ. ಈ ಹೊಸ ಶೋರೂಮ್ನಿಂದ ಹೊಸ ಕನಸುಗಳು ಹುಟ್ಟುತ್ತವೆ, ಹೊಸ ಕತೆಗಳು ಹೊಳೆಯುತ್ತವೆ. ಮುಳಿಯ ಗೋಲ್ಡ್ ಡೈಮಂಡ್ಸ್ ನಂಬಿಕೆ, ಶುದ್ಧತೆ ಮತ್ತು ಕಾಲಾತೀತ ಕಲೆಗಳ ಸಂಕೇತ. ಆಭರಣದ ಹೆಸರಿನಲ್ಲಿ ವಿಶ್ವದಾಖಲೆ ಮಾಡಿದ ಮುಳಿಯ ಇಂದು ಹೆಮ್ಮೆಯ ಮಂಗಳೂರಿನ ಬ್ರ್ಯಾಂಡ್, ಭಾರತದ ಹೆಮ್ಮೆಯ ಹೆಜ್ಜೆ.
ಒಂದನೇ ಕಸ್ಟಮರ್ ಆಗಿ 1000+ ಅಂತ ನಾವು ಮಾತಾಡಿದ್ದು. 1001ನೇ ಕಸ್ಟಮರ್ ರಮೇಶ್ ಅರವಿಂದ್ ಅವರು ಈ ಆರ್ನಮೆಂಟ್ ಅವರ ಮಡದಿ ನಿನ್ನೆ, ಮುದ್ದಿನ ಮಡದಿ ನಿನ್ನೆ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಅದನ್ನು
ಮ ಪ ರಿ ನಿ ಬ, ಮ ಪ ರಿ ನಿ ಬ ಪ ನಿ ಸ ನಿ ನಿ ಸ.
ಸ ಗ ಗ ಸ ಸ ಸ ನಿ ನಿ ಸ ಗ ಗ ಸ ನಿ ನಿ ಸ ಗ ಗ ಸ ಸ ಗ ಮ. ಪ ಪ ಪ ಮ ಪ ಪ ಪ ಮ ಪ ಪ ನಿ ನಿ ಪ ಮ ಮ ಪ ನಿ ನಿ ಪ ಪ ನಿ ಸ ನಿ ನಿ ಸ ಸ ಸ ಗ ಗ ಸ ಸ ಸ ನಿ ನಿ ಸ ಗ ಗ ಸ ನಿ ನಿ ಸ ಗ ಗ ಸ ಸ ಗ ಮ. ಆ.
ಇವತ್ತಿನಿಂದ ಇವತ್ತು ಈ ಸಹಸ್ರ ಗ್ರಾಹಕ ಸಂದರ್ಶನ ಕಾರ್ಯಕ್ರಮ, ನಾಳೆಯಿಂದ 40 ದಿವಸಗಳ ಕಾಲ ವಜ್ರ ರತ್ನೋತ್ಸವ ಅಂತೇಳಿ ವಿವಿಧ ಗ್ರಾಹಕರಿಗೆ ವಿವಿಧ ವಿಶೇಷತೆಗಳೊಂದಿಗೆ ವಜ್ರ ರತ್ನೋತ್ಸವವನ್ನು ಹಾಗೂ ವಿವಿಧ ಪ್ರಾಡಕ್ಟ್ಗಳನ್ನು ಪರಿಚಯಿಸುವಂತಹ ಒಂದು ಅಪರೂಪವಾದಂತಹ ಹಾಗೂ ಮಾರಾಟ ಮತ್ತು ಪ್ರದರ್ಶನ ಮತ್ತು ಮಾರಾಟ ಸೇವೆಯ ಎಕ್ಸಿಬಿಷನ್ ಕಮ್ ಸೇಲ್ ಕಾರ್ಯಕ್ರಮ 40 ದಿವಸಗಳ ಕಾಲ ನಡೀಲಿಕ್ಕಿದೆ. ಅದಕ್ಕೂ ಕೂಡ ಗ್ರಾಹಕರು ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕು, ಬೆಳೆಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Thank you all. ಬಹಳ ಸ್ವಾರಸ್ಯಕರವಾದ ಈವೆಂಟ್ ಇದು. ಅದು ಒಂದು ವಿಷಯವನ್ನ ಮಾಡ್ತೀವಿ, ಬೇರೆ ವಿಷಯ, ಅದು ಹೇಗ್ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ಅನ್ನೋದಿದೆಯಲ್ಲ, ನೀವು ಒಳಗೆ ಎಂಟ್ರಿ ಮಾಡಿತಾನೆ ಆ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿ ಮಾಡಿದೆ. ಆ ಸುವಸ್ತುಗಳು ಅಂತ ಏನೇನು ಒಳ್ಳೆ ವಸ್ತುಗಳಿದೆಯೋ ಅದನ್ನೆಲ್ಲ ಒಳಗೆ ತಂದು ಆ ಇನಾಗ್ರೇಟ್ ಮಾಡಿದ ರೀತಿನೇ ಇಷ್ಟ ಆಯ್ತು. 81 ವರ್ಷಗಳ ಇತಿಹಾಸವಿರುವಂತ ಬ್ರ್ಯಾಂಡ್ ಇದು.
ಅದೇ ಪ್ರೂಫ್ ರೀ. ಅದಕ್ಕಿಂತ ಗುಣಮಟ್ಟಕ್ಕೆ ಬೇರೆ ಏನು ಪ್ರೂಫ್ ಬೇಕು? 81 ವರ್ಷಗಳು ಒಂದು ಬ್ರ್ಯಾಂಡ್ ಉಳಿಯುತ್ತೆ ಅಂದ್ರೆ ಅದೇ ಆ ಗುಣಮಟ್ಟದ ಬಗ್ಗೆ ಮಾತಾಡುತ್ತೆ. ಇವತ್ತು 1000 ಗ್ರಾಹಕರನ್ನ ಒಂದೇ ಜಾಗದಲ್ಲಿ ಒಂದೇ ದಿನ ಕರೆದು ಒಂದು ರೆಕಾರ್ಡ್ ಮಾಡ್ತೀಯಾರ ಇವರು. ಎನಿ ಬಿಸ್ನೆಸ್, ಅದು ಗೋಲ್ಡ್ ಬಿಸ್ನೆಸ್ ಅಂತಲ್ಲ, ನಿಮ್ಮ ಬಿಸ್ನೆಸ್ ಇರ್ಬೋದು, ನನ್ನ ಬಿಸ್ನೆಸ್ ಇರ್ಬೋದು. ಬಿಸ್ನೆಸ್ ಅಂದ್ರೆ ಏನು? ಗ್ರಾಹಕರನ್ನ ಪಡೆಯೋದು, ಗ್ರಾಹಕರನ್ನ ಉಳಿಸ್ಕೊಳ್ಳೋದು, ಗ್ರಾಹಕರ ಸಂಖ್ಯೆಯನ್ನ ಹೆಚ್ಚು ಮಾಡೋದು, ಅಷ್ಟೇ ಬಿಸ್ನೆಸ್ ಅಂದ್ರೆ. ಅದನ್ನ ಇಷ್ಟು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಈ 81 ವರ್ಷ ಉಳಿದಿದ್ದಾರೆ ಅಂದ್ರೆ ಅದು ಒಂದಿನ ಎರಡು ದಿನ ಅಂದ್ರೆ ಚಪ್ಪಾಳೆ ಹೊಡ್ಬಿಡ್ತಾರೆ ಜನ. 81 ವರ್ಷ ಅಂದ್ರೆ ಆ ಚಪ್ಪಾಳೆ ನಂಬಿಕೆಯಾಗಿ ಮಾರ್ಪಾಡಾಗ್ಬೇಕು. ಹಾಗಾಗಿ ಮುಳಿಯ ಅನ್ನೋದು it's brand name, ನಂಬಿಕೆಗೆ ಅರ್ಹ ಒಂದು ಬ್ರ್ಯಾಂಡ್ ಆಗಿದೆ. ಅದಕ್ಕೆ ಕಾರಣ ಅದು ಹಿಂದಿರುವ ಜನ. ಅಫ್ಕೋರ್ಸ್ ಎನಿ ಬ್ರ್ಯಾಂಡ್ ಕಾರಣನೇ ಅದು ಹಿಂದಿರುವ ಜನ. ಇವರಿಬ್ರು ಬ್ರದರ್ಸ್ ಕೇಶವ ಪ್ರಸಾದ್ ಅವರು ಮತ್ತೆ ಕೃಷ್ಣ ನಾರಾಯಣ ಅವರು, ಇವರಿಬ್ರು ಎಷ್ಟು ಎಫಿಷಿಯಂಟ್ ಅಂದ್ರೆ ನನಗೆ ಬಹಳ ಇಷ್ಟ ಆಗುತ್ತೆ. ಒಂದು ಅವ್ರ ಎಫಿಷಿಯನ್ಸಿ, ಇನ್ನೊಂದು ಅವ್ರ ಎಥಿಕ್ಸ್, ಎರಡು ಬಹಳ ಇಷ್ಟ ಆಗುತ್ತೆ. ಹಾಗಾಗಿ ಇವರಿಬ್ಬರ ನೇತೃತ್ವದಲ್ಲಿ ಮುಳಿಯ ಬ್ರ್ಯಾಂಡ್ ಇನ್ನಷ್ಟು ಮತ್ತಷ್ಟು ಬೆಳಿಬೇಕು ಅನ್ನೋದು ನನ್ನ ಆಸೆ. ಇಂಥ ಬ್ರ್ಯಾಂಡಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಇರೋದು ನನಗೆ ಬಹಳ ಖುಷಿ ಕೊಡ್ತದೆ.
ಬ್ರ್ಯಾಂಡ್ ಅಂಬಾಸಿಡರ್ ಸಾಕಷ್ಟು ಗ್ರಾಹಕರು ಬಂದಿದ್ದಾರೆ. ಏನ್ ಹೇಳ್ತೀರಿ ಗ್ರಾಹಕರಿಗೆ ನೀವೇನು ಹೇಳ್ತೀರಿ?
ಇಲ್ಲ, ಗ್ರಾಹಕರು ಎಲ್ಲರೂ ಸರ್, ಗ್ರಾಹಕರನ್ನ
ಲಕ್ಷಕ್ಕೂ ಮಿಕ್ಕಿ ಗ್ರಾಹಕರಿದ್ದಾರೆ. ಇವತ್ತು ರೆಪ್ರೆಸೆಂಟೇಟಿವ್ ಆಗಿ 1000.
ಅದೇ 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 ಸರ್, ಗ್ರಾಹಕರು ಒಂದು ಬ್ರ್ಯಾಂಡ್ಗೆ ಅಭಿಮಾನಿಗಳಾಗ್ಬೇಕು ಸರ್. ಅದು ಯಾವಾಗ ಆಗ್ತಾರೆ? ಗ್ರಾಹಕರು ಒಂದು ಬ್ರ್ಯಾಂಡಿಂದ ಇನ್ನೊಂದು ಬ್ರ್ಯಾಂಡಿಗೆ ಆರಾಮಾಗಿ ಜಂಪ್ ಮಾಡ್ಬಿಡ್ತಾರೆ. ಅವ್ರ ಬ್ರ್ಯಾಂಡ್ ಅಭಿಮಾನಿ ಯಾವಾಗ ಆಗೋದು ಅಂದ್ರೆ ಈ ತರ ವಿಷಯಗಳು ನಡೆದಾಗ. ಅದನ್ನ ಪ್ರಾಡಕ್ಟ್ ಬಹಳ ಅದ್ಭುತವಾಗಿರ್ಬೇಕು, ಫಸ್ಟ್ ಆಫ್ ಆಲ್ ಗುಣಮಟ್ಟ ಅದ್ಭುತವಾಗಿರ್ಬೇಕು. ಅಂಡ್ ಅವ್ರು ಬಂದಾಗ ಇವ್ರು ಯಾವ ತರ ಸೇವೆ ಮಾಡ್ತಾರೆ, ಯಾವ ತರ ಸರ್ವಿಸ್ ಮಾಡ್ತಾರೆ, ಹೇಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಅದು ಹೋಗುತ್ತೆ. ಇಲ್ಲ ಬರೀ ಗ್ರಾಹಕರು ಶಿಫ್ಟ್ ಆಗ್ತಾನೆ ಇರ್ತಾರೆ ಒಂದು ಬ್ರ್ಯಾಂಡ್ ಇನ್ನೊಂದು ಬ್ರ್ಯಾಂಡ್. ಅವ್ರು ಮುಳಿಯ ಗ್ರಾಹಕರ ಯಾಕೆ ಉಳಿತಾರೆ ಅಂದ್ರೆ ಆ ಲಾಯಲ್ಟಿ ಯಾಕೆ ಬರುತ್ತೆ ಅಂದ್ರೆ ಇವ್ರು ಕೊಡುವಂತ ಪ್ರಾಡಕ್ಟ್ ಕ್ವಾಲಿಟಿ ಮತ್ತು ಆ ಸೇವೆ.
ಸರ್, ನೀವು
ಹಂಗೆ ಮಾತಾಡಿ.
ಮಾತಾಡಿ.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. 10 ವರ್ಷ ಪುತ್ತೂರು ಮಹಾಲಿಂಗೇಶ್ವರನ ಸ್ಮರಿಸುತ್ತಾ ಇವತ್ತು ಕರ್ನಾಟಕದ ರಾಜಧಾನಿಯಲ್ಲಿ ಮಳಿಗೆಯನ್ನ, ವಿಸ್ತೃತ ಮಳಿಗೆಯನ್ನ ನಮ್ಮ ರಾಯಭಾರಿಯಂತಹ ಆದಂತಹ ಮುಳಿಯ ಸಂಸ್ಥೆಯ ರಾಯಭಾರಿಯಾದಂತಹ ರಮೇಶ್ ಅರವಿಂದ್ ಅವರು ಗ್ರಾಹಕರಿಗೆ ಸಮರ್ಪಿಸಿದ್ದಾರೆ. ಇದಕ್ಕೆ ಜಾಗತಿಕ ಹಿಂದೂ ಎಕನಾಮಿಕ್ ಫೋರಂನ ಜಾಗತಿಕ ಅಧ್ಯಕ್ಷರಾದಂತಹ ಸ್ವಾಮಿ ವಿಜ್ಞಾನಾನಂದಜಿಯವರು ದೀಪೋಜ್ವಲನ ಮಾಡಿ ನಮಗೆ ಚಾಲನೆಯನ್ನು ನೀಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಸಂದರ್ಭ ನಮ್ಮ ಎಲ್ಲ ಗ್ರಾಹಕರು, ವಿಶೇಷವಾಗಿ ಲಕ್ಷಕ್ಕೂ ಮಿಕ್ಕಿ ಇರುವಂತಹ ನಮ್ಮ ಎಲ್ಲ ಗ್ರಾಹಕರನ್ನ ರೆಪ್ರೆಸೆಂಟೇಟಿವ್ ಆಗಿ ಸಹಸ್ರಕ್ಕೂ ಮಿಕ್ಕಿ ಗ್ರಾಹಕರು ಇವತ್ತು ಇಲ್ಲಿ ಬಂದು ನಮ್ಮನ್ನ ಖರೀದಿ ಮಾಡಿ ಆಶೀರ್ವಾದಿಸಲಿದ್ದಾರೆ. ಅವರು ಈ 81 ವರ್ಷ ನಮ್ಮೊಟ್ಟಿಗೆ ಹೆಜ್ಜೆ ಹಾಕಿದ್ದಾರೆ. ಮುಂದೆ ಶತಮಾನಕ್ಕೂ ಮಿಕ್ಕಿ ಈ ಸಂಸ್ಥೆ ಮುಂದುವರಿಲಿಕ್ಕೆ ಅವರು ನಮಗೆ ಆಶೀರ್ವಾದ ಮಾಡಿ ಒಟ್ಟಿಗೆ ಹೆಜ್ಜೆ ಹಾಕಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ತೆ.